ನಮಸ್ಕಾರ ಬಂಧುಗಳೇ, ಇವತ್ತಿನ ದಿವಸ ಏನು ಕರ್ನಾಟಕದಾದ್ಯಂತ ಸುಮಾರು ಜಿಲ್ಲೆಗಳಲ್ಲಿ ಏನು ಹೋರಾಟ ನಡೀತಾ ಇದೆ, ಸತ್ಯಾಗ್ರಹ ನಡೀತಾ ಇದೆ. ಅನಿರ್ದಿಷ್ಟವಾದ ಸತ್ಯಾಗ್ರಹ ಶುರುವಾಗಿದೆ. ಇವತ್ತಿಗೆ 6ನೇ ದಿವಸ ಕಾಲಿಟ್ಟಿದೆ. ಸೊ ಅಲ್ಲಿ ಕೆಲವೊಂದು ಕಡೆ ಜಾಸ್ತಿ ಜನ ಬರ್ತಾಯಿದ್ದಾರೆ, ಕೆಲವೊಂದು ಕಡೆ ಕಡಿಮೆ ಜನ ಬರ್ತಾಯಿದ್ದಾರೆ. ಬಂದವರು ಪಾಪ ಮಳೆ, ಬಿಸಿಲು, ಗಾಳಿ ಅಂದೇ ಅಲ್ಲೇ ಇರ್ತಾ ಇದ್ದಾರೆ. ಕೆಲವೊಬ್ಬರು ಅಲ್ಲೇ ಊಟ ಮಾಡಿಕೊಂಡು ಅಲ್ಲೇ ಮಲಗ್ತಾ ಇದ್ದಾರೆ, ಮನೆಗೂ ಹೋಗ್ತಾ ಇಲ್ಲ. ಇಂಥ ಸ್ಥಿತಿಯಲ್ಲಿ ಕೆಲವೊಂದು ಏಜೆಂಟರು ಮತ್ತು ಸೀನಿಯರ್ಗಳು ಸತ್ಯಾಗ್ರಹ ಸಮೀಪನೇ ಆಗಿದೆ, ಆ ಥರ ಒಂದು ಕಠೋರವಾಗಿ ನಡ್ಕೊಳ್ಳುವಂಥ ಏಜೆಂಟ್ರಿಗೆ ಹೇಳೋದು ಇಷ್ಟೇ, ಒಂದು ವೇಳೆ ಈ ಸತ್ಯಾಗ್ರಹದಲ್ಲಿ ನಾವು ಸಕ್ಸಸ್ ಆಗಲಿಲ್ಲ ಅಂತಂದರೆ ನೀವೆಲ್ಲ ಪಶ್ಚಾತ್ತಾಪ ಪಡುವಂಥ ದಿವಸ ಇದೆ. ಆ ಟೈಮಲ್ಲಿ ನಾವೇನೂ ಮಾಡೋಕ್ಕಾಗಲ್ಲ. ಇದು ನಮ್ಮದು ಕೊನೆಯ ಅಂತಿಮ ಘಟ್ಟ ಇದೆ. ಈ ಘಟ್ಟದಲ್ಲಿ ನಾವು ಗೆಲ್ಲೇಬೇಕು. ಒಂದು ವೇಳೆ ನೀವು ಈ ಥರ ನಮಗಿದು ಸಂಬಂಧ ಇಲ್ಲ, ಬಂದಾಗ ಬರುತ್ತೆ, ಹೋಗೋದು ಹೋಗುತ್ತೆ, ಯಾರಾದರೂ ಮಾಡ್ತಿರ್ತಾರೆ, ಅವ್ರ ಮುಖಾಂತರ ನಮ್ಗೆ ಬರುತ್ತಲ್ಲ, ಅವ್ರಿಗೆ ಬಂದ್ರೆ ನಮ್ಗೆ ಬಿಡುತ್ತೇನೋ, ಅವ್ರಿಗೆ ಬಂದಾಗ ನನಗೆ ಬರುತ್ತಲ್ಲ ತನ್ನುವಂಥ ಉದಾಹರಣೆ ಇತ್ತು ಅಂತಂದರೆ, ಅಥವಾ ಆ ಥರ ನಿಮಗೆ ಒಂದು ಮಂಡ ಧೈರ್ಯ ಇತ್ತು ಅಂದರೆ ಅದು ಆಗಲ್ಲ. ಅದಕ್ಕೆ ಅಂದರೆ ಈ ಹೋರಾಟಕ್ಕೆ ಸಹಕಾರ ಭಾಳ ಮಹತ್ವದ್ದಿದೆ. ನಾನು ಕರ್ನಾಟಕದಾದ್ಯಂತ ಎಲ್ಲ ಜಿಲ್ಲೆಯ ಜನರಿಗೆ ಕೇಳ್ಕೊತೀನಿ. ಈಗಾಗಲೇ ಕೆಲವು ಜಿಲ್ಲೆಯ ಜನರು ನಮ್ಮ ಕಾಲು ಎಳಿತಾ ಇದ್ದಾರೆ, ಪಿತೂರಿ ಮಾಡ್ತಾ ಇದ್ದಾರೆ, ಕುತಂತ್ರದಿಂದ ಸರ್ಕಾರ ಜೊತೆ ಸೇರಿಕೊಂಡು ಏನೇನೋ ಪಿತೂರಿ ಮಾಡ್ತಾಯಿದ್ದಾರೆ. ಮೊದಲೇ ಸರ್ಕಾರಿ ಅಧಿಕಾರಿಗಳು ಕೆಲಸ ಮಾಡೋಕ್ಕೆ ರೆಡಿ ಇಲ್ಲ. ಸರ್ಕಾರಿ ಅಧಿಕಾರಿಗಳು ಕೆಲಸ ಮಾಡ್ದಿರೋದ್ರಿಂದನೇ ನಾವು ಇಷ್ಟೆಲ್ಲ ಹಾಳಾಗಿ ಹಿಂದೆ ಬಿದ್ದಿದ್ದೀವಿ. ದಯವಿಟ್ಟು ಅರ್ಥ ಮಾಡ್ಕೊಳ್ರಿ. ಬರ್ಡ್ಸ್ ಆ್ಯಕ್ಟ್ ಕಾನೂನು ಬಂದ ಮೇಲೆ ನಮ್ಮಲ್ಲಿ ಕರ್ನಾಟಕ ಸರ್ಕಾರ 2020 12/11/2021ರಂದು ಒಂದು ಸಕ್ಷಮ ಅಧಿಕಾರಿ ನೇಮಕ ಮಾಡಿತ್ತು. 12 ಖಾತೆಗಳಿಗೆ ಕೊಟ್ಟಿದೆ. ಅದು ಪೊಲೀಸ್ ಖಾತೆ ಹಿಡಿದು DC ಖಾತೆ ಹಿಡಿದು ಏನು ವಿಧಾನಸೌಧದಲ್ಲಿ ಕೆಲವೊಂದು ಅಧಿಕಾರಿಗಳಿಗೆ 12 ಖಾತೆಗಳಿಗೆ ಕೊಟ್ಟಿದೆ. 12 ಖಾತೆದವರು ಕಣ್ಣು ಮುಚ್ಕೊಂಡು ಕೂತಿದ್ರೆ ಬರ್ಡ್ಸ್ ಆ್ಯಕ್ಟ್ ಕಾನೂನು ಇಂಪ್ಲಿಮೆಂಟ್ ಮಾಡ್ತಾಯಿಲ್ಲ, ದಾಖಲೆ ತೊಗೊಂಡದಕ್ಕೂ ಉತ್ತರ ಕೊಡ್ತಾಯಿಲ್ಲ. ಸರ್, ನಿಮ್ಮ ನಿಮ್ಮ ಮನೆಯಲ್ಲಿ ನೀವು ಸುಮ್ಮನೆ ಕೂತದಾದರೆ ತೊಗೊಂಡಿರುವಂಥ ದಾಖಲೆಗೆ ಸುದ್ದ ವ್ಯಾಲ್ಯೂ ಇಲ್ದಂಗೆ ಮಾಡಿಬಿಡ್ತಾರೆ, ಅವರು ಕಟ್ಟಿ ಒಗೆದು ಬಿಡ್ತಾರೆ. ದಯವಿಟ್ಟು ಎಚ್ಚರಾಗ್ರಿ, ಇಂಥ ಒಂದು ವಿಚಾರಕ್ಕೆ ಹಿಂದೆ ಹೋಗ್ಬೇಡ್ರಿ. ದೇಶನೇ ಭ್ರಷ್ಟಾಚಾರ ನಿಂತಿದೆ. ಇಲ್ಲಿ ಯಾವ ಅಧಿಕಾರಿಗಳು ಕೆಲಸ ಮಾಡ್ತಾಯಿಲ್ಲ, ಯಾವ ಮಂತ್ರಿಗಳು ಕೆಲಸ ಮಾಡ್ತಾಯಿಲ್ಲ. ನಾವು ಗ್ರಾಹಕರು ಮತ್ತು ಏಜೆಂಟರು ಕಿತ್ಕೊಂಡು ಎದ್ರೆ ಮಾತ್ರ ಇದು ಒಂದು ಸಿಸ್ಟಮ್ನ ಸುಧಾರಿಸ್ಲಿಕ್ಕೆ ಸಾಧ್ಯ ಇದೆ. ಗ್ರಾಹಕರಿಂದನೇ ಇದು ಸಾಧ್ಯ ಇದೆ. ಈಗಾಗಲೇ ನಾವು ಎದ್ದು ನಿಂತಿದ್ದೀವಿ, ನಮ್ಮ ಜೊತೆ ಬರೀ ಕೈ ಜೋಡಿಸ್ಬೇಕಾಗಿದೆ. ನೀವು ಕೈ ಜೋಡಿಸೋದಕ್ಕೆ ರೆಡಿ ಇಲ್ಲ ಅಂತಂದ್ರೆ ಅಂಥ ಮನುಷ್ಯನವ್ರು ಮನುಷ್ಯರೇ ಅಲ್ಲ ಅಂತ ಅನ್ಕೋತೀನಿ ನಾನು. ದಯವಿಟ್ಟು ಅರ್ಥ ಮಾಡಿಕೊಂಡು ನಿಮ್ಮಲ್ಲಿ ಕೂಡ ಕಿಂಚಿತ್ತು ಜನರಿಗೆ ನ್ಯಾಯ ಕೊಡಿಸುವಂಥ ಒಂದು ಉದ್ದೇಶ ಇತ್ತಂದರೆ ಎಲ್ಲರೂ ಮುಂದಾಗ್ರಿ. ಇಲ್ಲಿ ಯಾರು ಹಿಂದೆ ಬೀಳಕ್ಕೆ ಹೋಗ್ಬೇಡ್ರಿ. ಯಾಕಂದರೆ ಕೆಲವರು ಅಷ್ಟೇ ಕಷ್ಟಪಡ್ತಾ ಇದ್ದಾರೆ, ನನಗೂ ನೋಡೋಕ್ಕಾಗ್ತಾಯಿಲ್ಲ. ಅವರು ಅಷ್ಟೇ ಕಷ್ಟಪಡೋದಂತಲ್ಲ, ನಾವೆಲ್ಲರೂ ಕೂಡ ಕಷ್ಟಪಡಬೇಕಾಗಿದೆ. ಎಲ್ಲ ಉತ್ತರ ಕರ್ನಾಟಕದವರಂತೂ ಎಲ್ಲ ಕಡೆ ಸತ್ಯಾಗ್ರಹ ಮಾಡ್ತಾಯಿದ್ದೀವಿ. ಏನು ಬೆಂಗಳೂರು ಭಾಗದ ಏನು ದಕ್ಷಿಣ ಕರ್ನಾಟಕದವ್ರು ಅದಾರಲ್ಲ, ಅದರಲ್ಲಿ ಕೆಲವೊಬ್ರು ಮಾಡ್ತಾಯಿದ್ದಾರೆ, ಕೆಲವೊಬ್ರು ಇಲ್ಲ. ಆದರೆ ನಮ್ಮಲ್ಲಿ ಉತ್ತರ ಕರ್ನಾಟಕದವ್ರು ಎಲ್ಲರೂ ನಿಂತಿದ್ದಾರೆ.
ನಿಂತಿದ್ದಾರೆ ಅಂದರೆ ಸಂಪೂರ್ಣವಾಗಿ ನಿಂದಿರ್ಬೇಕಾಗಿದೆ, ಸಾವಿರಾರು ಸಂಖ್ಯೆಯಲ್ಲಿ ನಿಂದಿರ್ಬೇಕಾಗಿದೆ. ನೀವು 100, 200, 150 ಈ ಥರ ಬಂದರೆ ಸಾಕಾಗಲ್ಲ. ಸಾವಿರಾರು ಸಂಖ್ಯೆಯಲ್ಲಿ ನಿಂತರೆ ಮಾತ್ರ ಮಂತ್ರಿಗಳಿಗೆ ಮತ್ತು ವಿಧಾನಸೌಧದಲ್ಲಿ ಕೂತಿರುವಂಥ ಜನರಿಗೆ ಗೊತ್ತಾಗಬೇಕು. ಇದು ಕೂಗು ಲೋಕಸಭೆಯವ್ರಿಗೆ ಹೋಗ್ಬೇಕಾಗ್ಯದ ಅಂತ ನಾವು ಈ ಥರ ಎಲ್ಲ ಹೋರಾಟ ಮಾಡ್ತಾಯಿದ್ದೀವಿ. ದಯವಿಟ್ಟು ಎಲ್ಲ ಏಜೆಂಟ್ರು ಮತ್ತು ಸಾಧ್ಯ ಆದರೆ ನಿಮ್ಮ ಜೊತೆ ಗ್ರಾಹಕರು ಬರ್ತಾರೆ, ಅವ್ರನ್ನೂ ಕೂಡ ಕರ್ಕೊಂಡು ಬಂದು ಈ ಹೋರಾಟಕ್ಕೆ ನೀವು ಒಂದು ಸಪೋರ್ಟ್ ಮಾಡಬೇಕು. ಹೋರಾಟಕ್ಕೆ ಸಪೋರ್ಟ್ ಮಾಡದೆ ಹೋದರೆ ಈ ಕೆಲಸ ನಾವು ಇಲ್ಲಿಗೆ ಕೈ ಬಿಟ್ಟಿವತ್ತಂದರೆ ನೀವು 4 ಜನ 10 ಜನ ಬರೋಕತ್ರ ನಾವು ಕೈ ಬಿಡ್ಬೇಕಾಗ್ತದೆ. ಒಂದು ವೇಳೆ ಕೈ ಬಿಟ್ಟರೆ ನಾಳೆ ನೀವೆಲ್ಲ ಯಾರು ಉತ್ತರ ಕೊಡೋಕೆ ದಾರಿ ನೀರಲ್ಲ. ಅಧಿಕಾರಿಗಳು ಅದನ್ನೇ ಕಾಯ್ಲಿಕತ್ತಾರೆ. ಈಗಾಗಲೇ ನಾವು ಈ ಸಂಘಟನೆ ಮುಂದುವರಿಬಾರ್ದು, ಸಂಘಟನೆ ಮುರಿಬೇಕಂತ ಸಾಕಷ್ಟು ಪ್ರಯತ್ನಗಳು ನಡೆದಿದೆ. ಅಷ್ಟಾದರೂ ನಾವು ಮೊಂಡಾಗಿ ಮಾಡ್ಕೋತ ಹೊಂಟಿದ್ದೀವಿ. ನೀವು ಕೂಡ ಸಾಥ್ ಕೊಡಲಿಲ್ಲ ಅಂತಂದ್ರೆ ಇದು ಲಾಸ್ಟ್ ಕೊನೆಗೆ ಅದೇ ಆಗುತ್ತೆ. ಸಂಘಟನೆ ಮುರಿದ್ರೆ ಚಿಂತೆ ಇಲ್ಲ, ಯಾರೂ ಬರಲಿಲ್ಲ ಅಂದ್ರೆ ನಾವೇನು ಮಾಡೋಣ ಅಂತ ಪರಿಸ್ಥಿತಿಗೆ ಬರ್ತದೆ. ದಯವಿಟ್ಟು ಆ ಪರಿಸ್ಥಿತಿ ತರ್ಲಕ್ಕೆ ಹೋಗ್ಬಿಡ್ರಿ. ಇಡೀ ಕರ್ನಾಟಕ ಜಿಲ್ಲೆ, ಕರ್ನಾಟಕದಾದ್ಯಂತ ಎಲ್ಲ ಜಿಲ್ಲೆಯ ಜನರಿಗೆ ಇದನ್ನು ಕೇಳ್ಕೊತೀನಿ. ನೀವೆಲ್ಲರೂ ಒಕ್ಕಟ್ಟಾಗಿ ಹೋರಾಟ ಮಾಡಿದ್ದೇ ಆದ್ರೆ ಹಣ ಸಿಗೋದು ಗ್ಯಾರಂಟಿ. ಹಣ ಸಿಗ್ಲಿಕ್ಕೆ ಏನೂ ತೊಂದರೆ ಇಲ್ಲ. ಯಾಕಂದರೆ ಕರ್ನಾಟಕ ಸರ್ಕಾರನ 2022ರಲ್ಲಿ, ಸಾರಿ, 2021ರಲ್ಲಿ ಈ ಬರ್ಡ್ಸ್ ಆ್ಯಕ್ಟಲ್ಲಿ ಸಕ್ಷಮ ಅಧಿಕಾರಿಗಳನ್ನ ನೇಮಕ ಮಾಡಿ ಇವ್ರಿವರೇ ಆಗ್ಬೇಕಂತೇಳಿ ಈಗ ರಾಜ್ಯಪಾಲರ ಆದೇಶ ಮ್ಯಾಗ ನೇಮಕ ಮಾಡಿದ್ದದ, ಅದನ್ನು ಧೂಳು ಇಡಿಸಿಬಿಟ್ಟಿದ್ದಾರೆ. ಅದನ್ನು ಯಾರೂ ತೆಗೆದು ಅದ್ರ ಕಾರ್ವಾಯಿ ಮಾಡ್ತಾಯಿಲ್ಲ, ಅದ್ರ ಬಗ್ಗೆ ವರ್ಕ್ ಮಾಡ್ತಾಯಿಲ್ಲ. ನಾವು ಸ್ಟ್ರಾಂಗಾಗಿ ನಿಂತೀವಿ ಅಂತಂದ್ರೆ 100% ಅದೆಲ್ಲ ವರ್ಕ್ ಆಗುತ್ತೆ. ಆ ಕಾನೂನಿಗೆ ಒಂದು ಬಲೆ ಸಿಗುತ್ತೆ, ನಮ್ಮ ಗ್ರಾಹಕರಿಗೆ 2ರಿಂದ 3 ಪಟ್ಟು ಹಣ ಸಿಗುತ್ತದೆ, ನಾವು ಕೂಡ ಸೇಫಾಗಿರ್ತೀವಿ. ಇಲ್ಲ ಆಯ್ತಂದ್ರೆ ನಾವು ಸಾಯೋವರೆಗೂ ಇದೇ ಥರ ಕೊರಗಬೇಕಾಗತ್ತೆ. ನೀವು ಕೊರಗೋದೇ ನಿಮ್ಮ ಇಷ್ಟ ಇದ್ರೆ ನಾವು ಏನು ಮಾಡೋಕ್ಕಾಗಲ್ಲ. ಒಂದು ನಿಶ್ಚಿಂತೆಯಿಂದ ಕುಂತು ನಾವಿಲ್ಲಿ ಸೋಲ್ಲೇಬೇಕು, ಇದ್ರ ನಾವು ಕಷ್ಟಪಡಬೇಕು, ಸರ್ಕಾರಕ್ಕೆ ಎಚ್ಚರ ಮಾಡಬೇಕು ಅನ್ನೋ ಉದ್ದೇಶದಿಂದ ನೀವೆಲ್ಲರೂ ಕೂಡಿ ಬಂದ್ರೆ, ಸಾವಿರಾರು ಸಂಖ್ಯೆಯಲ್ಲಿ ಬಂದು ನಿಂತಿರತ್ತಂದ್ರೆ ಜಿಲ್ಲಾಧಿಕಾರಿಗಳಿಗೆ ಎಚ್ಚರ ಆಗ್ತದೆ, SP ಅವ್ರಿಗೆ ಎಚ್ಚರ ಆಗ್ತದೆ, ಸರ್ಕಾರ ಎಚ್ಚರ ಆಗ್ತದೆ, ಮಂತ್ರಿಗಳಿಗೆ ಎಚ್ಚರ ಆಗ್ತದೆ. ಎಲ್ಲರಿಗೂ ಎಚ್ಚರ ಮಾಡುವಂಥ ಕೆಲಸ ನಾವು ಮಾಡಬೇಕಾಗ್ಯದ. ಕಾನೂನು ಜಾರಿಗೊಳಿಸಿ ಈ ಕಾನೂನು ಮುಖಾಂತರ ದುಡ್ಡು ತೊಗೋಬೇಕಾದ್ರೆ ಬರೀ ನಾವು ಫಾರ್ಮ್ ಫಿಲಪ್ ಮಾಡಿ ಸುಮ್ಮ ಕೂತ್ರೆ ಆಗಲ್ಲ. ಅದರಂತೆ ಹೋರಾಟ ಮಾಡಬೇಕಾಗಿದೆ. ಹೋರಾಟ ಮಾಡಿದ್ರೆ ಆದಷ್ಟು ಬೇಗ ಆಗುವಂಥ ಕೆಲಸ ಅದ. ಸರ್, ನೀವು ಜನ ಬರಲಿಲ್ಲ ಅಂತಂದ್ರೆ ಇದು ಎಷ್ಟು ತಿಂಗಳಾದರೂ ಬಗೆಹರಂಗಿಲ್ಲ. ಜನ ಸಂಪೂರ್ಣ ಬೇಕು. ಎಷ್ಟು ಹೆಚ್ಚಿನ ಜನ ಬರ್ತೀರೋ ಅಷ್ಟು ನಿಮ್ಗೆ ಅನುಕೂಲ ಆಗ್ತದೆ. ಬರೇ ದಿನ ಬಂದವರೇ ಬರೋದಂತಂದ್ರೆ ಅವ್ರಿಗೆ ಬೇಸರ ಆಗ್ತದೆ. ನೀವು ದಯವಿಟ್ಟು ಎಲ್ಲ ತಾಲೂಕದವರು, ಎಲ್ಲ ಊರವರು ಒಕ್ಕಟ್ಟಾಗಿ ಒಂದು ದಿವ್ಸಕ್ಕೆ ಎರಡೆರಡು ತಾಲೂಕು, ಒಂದೊಂದು ತಾಲೂಕು ಜನನೂ ಬಂದು ನಿಂತರು ಸಹಿತಕ್ಕೆ ನಮ್ಮ ಈ ಸತ್ಯಾಗ್ರಹ ಸಕ್ಸಸ್ ಆಗ್ತೀವಿ. ದಯವಿಟ್ಟು ನಾನು ಹೇಳೋದನ್ನ ಮನಸ್ಸಲ್ಲಿ ತಗೊಳ್ರಿ. ಈ ವಿಡಿಯೋನ ಎಲ್ಲ ಕಡೆ ಪ್ರಸಾರ ಮಾಡಿರಿ. ಇಡೀ ಕರ್ನಾಟಕದಾದ್ಯಂತ ಈ ಸತ್ಯಾಗ್ರಹದಲ್ಲಿ ಭಾಗ ತೊಗೊಳ್ಳೇಬೇಕು. ಈ ಸತ್ಯಾಗ್ರಹ ನಿಮಗೋಸ್ಕರ ಇದೆ, ನಿಮ್ಮ ಹಣ ಬರೋದಕ್ಕೋಸ್ಕರ ನಾವು ಮಾಡ್ತಾಯಿದ್ದೀವಿ. ಹಗಲಿರುಳು ठगीपीडित ಜಮಾಕರ್ತ ಪರಿವಾರ ಸಂಘಟನೆ ನಿಮಗೋಸ್ಕರ ದುಡಿತಾ ಇದೆ. ಈ ಸಂಘಟನೆ ಒಂದು ಮಾಡುವಂಥ ಕೆಲಸದಲ್ಲಿ ನೀವು ಭಾಗಿಯಾಗಿ ನೀವು ನ್ಯಾಯ ಪಡ್ಕೋತೀರ ಅಂತ ತಿಳ್ಕೊಂಡು, ಬೇಕಿದ್ರೆ ಈ ಕನ್ನಡದಲ್ಲಿ ನಾವು ಬುಕ್ನ ರೆಡಿ ಮಾಡಿದ್ದೀವಿ. ಅನಿಯಂತ್ರಿತ ಠೇವಣಿ ಯೋಜನೆಗಳ ನಿಷೇಧ ಕಾಯ್ದೆ 2019, ಈ ಬುಕ್ಕನ್ನ ತೊಗೊಂಡು ಹೋದ್ರಿ, ಬರ್ಡ್ಸ್ ಆ್ಯಕ್ಟಲ್ಲಿ ಏನಿದೆ ಅಂತ ನಿಮ್ಗೆ ಅರ್ಥ ಆಗ್ತದೆ. ಸೊ ಆದಷ್ಟು ಎಲ್ಲರೂ ಈ ಸತ್ಯಾಗ್ರಹದೊಳಗೆ ಭಾಗಿಯಾಗಿ ಜನರಿಗೆ ನ್ಯಾಯ ಕೊಡಿಸುವಲ್ಲಿ ಯಶಸ್ವಿ ಆಗ್ರಿ ಅಂತೇಳಿ ನಾನು ಎರಡು ಮಾತನ್ನ ಮುಗಿಸ್ತೀನಿ. ಅಪ್ಪ ಸಾಹೇಬ್ ಬುಗುಡೆ, ವಿಜಯಪುರ, ಠಗಿಪೀಡಿ ಜಮಾಕರ್ತ ಪರಿವಾರ ಸಂಘಟನೆಯ ರಾಜ್ಯಾಧ್ಯಕ್ಷ ಮತ್ತು ದಕ್ಷಿಣ ಭಾರತ ಪ್ರಭಾರಿ. ನಮಸ್ಕಾರ.